Hi hello ನಮಸ್ಕಾರ, welcome to Priya Chavan vlogs. ನನ್ನ ಹೆಸರು ಪ್ರಿಯಾ. ದಿನ ದಿನ ನಿಮಗೆ ಪಲ್ಯ, ರೊಟ್ಟಿ, ಚಪಾತಿ ಸೇಮ್ ತಿಂದು ತಿಂದು ಬೇಸರಾಗಿತ್ತಂದ್ರೆ ಹಿಂಗೆ ನೀವು ಮಸಾಲೆ ರೊಟ್ಟಿ ಮಾಡ್ಕೊಂಡು ಇಟ್ಕೋಬೋದು ನೋಡ್ರಿ. ನಿಮ್ಗೆ ಯಾವಾಗ ಬೇಸರ ಆಕ್ಕೈತೆ ಅವಾಗೂ ಇದನ್ನು ತಿನ್ನಕ್ಕೆ ಬರ್ತೈತಿ, ಇಲ್ಲಂದ್ರೆ ಬಿಸಿ ಬಿಸಿದ್ನು ಕೂಡ ಇದನ್ನು ತಿನ್ನಕ್ಕೆ ಬರ್ತೈತಿ ನೋಡ್ರಿ. ಭಾಳ ಬೇಸರಾಗಿತ್ತಂದ್ರೆ ಹಿಂಗೆ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಉಪ್ಪಿನಕಾಯಿ, ಮೊಸರು ಎಲ್ಲ ಇತ್ತಂದ್ರೆ ಮಸ್ತ್ ಆಗ್ತೈತಿ. ನಾ ಇಲ್ಲಿ ಒಂದು ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡು ಆಮೇಲೆ ಅದರದ್ದು ಜೋಳದ ಹಿಟ್ಟು ಒಂದು ಕಪ್ ಇತ್ತಂದ್ರೆ ಅರ್ಧ ಕಪ್ ಕಡಲೆ ಹಿಟ್ಟಿರ್ಬೇಕು ನೋಡ್ರಿ. ಅಳತಿ ನೀವು ಎಷ್ಟು ಮಾಡಾಕತ್ತೀರಿ ಅದ್ರ ಪ್ರಕಾರ ಹಾಕ್ಕೋರಿ. ಆಮೇಲೆ ಉಪ್ಪು, ಖಾರ, ಆಮೇಲೆ ನಾ ಇಲ್ಲಿ ಹಾಕ್ಕೊಂಡಿನಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಚಟ್ನಿ, ಆಮೇಲೆ ಜೀರಿಗೆ ಪೌಡರ್, ಇದನ್ನೆಲ್ಲ ಹಾಕ್ಕೊಂಡು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ದು ಮಸಾಲೆ ಖಾರ ಇರ್ತೈತೆ ನೋಡ್ರಿ, ಅದನ್ನು ಕೂಡ ನಾ ಇದ್ರೊಳಗೆ ಹಾಕ್ಕೊಂಡಿನಿ. ನಿಮಗೆ ಬೇಕಿತ್ತಂದ್ರೆ ನೀವು ಇದ್ರೊಳಗೆ ಕೊತ್ತಂಬರಿ ಕೂಡ ಸಣ್ಣಂಗೆ ಹೆರಚಿ ಇದ್ರೊಳಗೆ ಹಾಕ್ಕೋಬೋದು ನೋಡ್ರಿ. ಆಮೇಲೆ ಏನಿಲ್ಲ ನೋಡ್ರಿ, ಒಂದು ಸ್ವಲ್ಪ ಬಿಸಿನೀರು ಹಾಕಿ ಹ್ಯಾಂಗೆ ನಾವು ಜೋಳದ ಹಿಟ್ಟು ನಾದ್ತೇವಲ್ಲ ಹಂಗೆ ಚಂದಂಗಿ ನಾದ್ಕೋಬೇಕ್ರಿ ಹದ ಬರುತ್ತನ. ನಾದ್ಕೊಂಡು ಆಮೇಲೆ ನೋಡ್ರಿ ಹ್ಯಾಂಗೆ ನಾ ತೋರ್ಸಾತೀನಲ್ಲ ಹಿಂಗೆ ರೊಟ್ಟಿ ಬಡಿಯೋಂಗೆ ತೊಗೊಂಡು ಚಂದಂಗಿ ರೊಟ್ಟಿ ಬಡ್ಕೋಬೇಕು ನೋಡ್ರಿ. ನಿಮಗೆ ಬಿಸಿ ಬಿಸಿ ತಿನ್ನಾಕ್ತಿದ್ರೆ ಒಂದು ಸ್ವಲ್ಪ ದಪ್ಪ ರೊಟ್ಟಿ ಬಡ್ಕೋರಿ.
ನಿಮಗೇನಾರ ರೊಟ್ಟಿ ಮಾಡೋಕ್ಕೂ ಬರ್ದಿಲ್ಲ, ಅದ್ರದ್ದು ಕೂಡ ವಿಡಿಯೋ ಮಾಡಂದ್ರೆ ಅದನ್ನು ಮಾಡಿ ನಾ ವಿಡಿಯೋ ಅಪ್ಲೋಡ್ ಮಾಡ್ತೀನಂತ ನೋಡಿರಿ.
ತಳ್ಳಗೆ ನೀವು ಏನರ ಇಟ್ಟು ತಿನ್ನೋರಿದ್ರಿ, ಎಲ್ಲರ ಊರಿಗೆ ಹೊಂಟಿದ್ರಿ ಅಂದ್ರೆ ಒಂದು ಸ್ವಲ್ಪ ತಳ್ಳಗೆ ಬಡ್ದು ಇಟ್ಕೊಂಡ್ರಂದ್ರೆ ನೀವು ಆರಾಮಾಗಿ ಎಲ್ಲರ ಹೋಗೋ ಮುಂದೆ ಇದನ್ನು ತೊಗೊಂಡು ಹೋದ್ರೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪಿನಕಾಯಿ ಮತ್ತು ಮೊಸರು ತೊಗೊಂಡು ಹೋದ್ರೆ ಆತು ನೋಡ್ರಿ, ನಿಮ್ದು ಊಟನ ರೆಡಿ ಆಕ್ಕೈತಿ.
ಅದನ್ನು ಸೇಮೇ ಇರ್ತೈತಿ, ಏನಿಲ್ಲ ನಾದ್ಕೊಳ್ಳೋದ್ರ ಮ್ಯಾಗ ಇರ್ತೈತಿ. ನೀವು ಚಂದಂಗೆ ನಾದ್ಕೊಂಡ್ರಂದ್ರೆ ಆಯಿತು, ರೊಟ್ಟಿ ಚಂದ ಆಕ್ಕಾವು ನೋಡಿರಿ. ಎಷ್ಟು ಚಂದ ಹಿಂಗೆ ಬಡ್ಕೊಂಡು ಬಿಸಿ ಬಿಸಿ ಕಾಯಕ್ಕೆ ಇಡಬೇಕು. ಹಂಚನ್ನ ಹಂಚನ್ನ ಕಾಯಕಿಟ್ಟು ಏನು ಮಾಡಬೇಕಪ್ಪ ಅಂದ್ರೆ ಹಂಚ್ ಮೇಲೆ ಹಾಕಿ ಒಂದು ಕಡೆ ನೀರನ್ನ ಸವರ್ಕೋಬೇಕು. ನೀರನ್ನ ಸವರ್ಕೊಂಡು ಎರಡು ಕಡೆ ಚಂದಂಗಿ ಬೇಯಿಸಿದಾದ್ಮೇಲೆ ನಿಮಗೆ ಬೇಕಿತ್ತಂದ್ರೆ ನೀವು ಏನು ಮಾಡ್ಬೇಕಂದ್ರೆ ತುಪ್ಪ ಅಲ್ಲೇ ಹಚ್ಕೋರಿ, ಇಲ್ಲ ಎಣ್ಣೆ ಹಚ್ಕೋತಿದ್ರೆ ಎಣ್ಣೆ ಹಚ್ಕೋರಿ, ಇಲ್ಲ ಬೆಣ್ಣೆ ಹಚ್ಕೋತಿದ್ರೆ ಬೆಣ್ಣೆ ಹಚ್ಕೋರಿ. ಅದು ಕಂಪ್ಲೀಟ್ಲಿ ನಿಮಗೆ ಬಿಟ್ಕೊಟ್ಟಿದ್ದು, ನಿಮಗೆ ಹೆಂಗೆ ಇಷ್ಟನೋ ಹಂಗೆ ನೀವು ಇದನ್ನು ಊಟ ಮಾಡ್ಬೋದು ನೋಡಿರಿ. ಎರಡು ಕ ಅದೆಲ್ಲ ಚಂದಂಗಿ ಬೇಯಿಸಿದ ಮೇಲೆ ತುಪ್ಪ ಎಲ್ಕಿಂತ ಬೆಣ್ಣೆ ಹಚ್ಚಿ ಬಿಸಿ ಬಿಸಿ ಇದು ರೊಟ್ಟಿ, ಉಪ್ಪಿನಕಾಯಿ ಮತ್ತು ಮೊಸರು ಜೋಡಿ ತಿಂದ್ರೆ ನಿಮ್ಮ ಮಸಾಲೆ ರೊಟ್ಟಿ ರೆಡಿ ಆಕ್ಕೈತೆ ನೋಡಿರಿ. ಇದ್ರದ್ದು ಏನಾರ ಇಂಗ್ರೀಡಿಯೆಂಟ್ಸ್ ನಿಮಗೆ ಏನ್ರ ಇನ್ನೂ ಕನ್ಫ್ಯೂಸ್ ಇತ್ತು ಕನ್ಫ್ಯೂಷನ್ ಇತ್ತಂದ್ರೆ ನಾನು ಡಿಸ್ಕ್ರಿಪ್ಷನ್ನಾಗ ಮೆನ್ಷನ್ ಮಾಡಿರ್ತೀನಂತ, ನೀವು ಹೋಗಿ ಬೇಕಂದ್ರೆ ಚೆಕ್ಔಟ್ ಮಾಡ್ಕೋಬೋದು ನೋಡಿರಿ. ನೋಡಿರಿ ನಾ ರೊಟ್ಟಿ ನಿಮಗೆ ಇನ್ನೊಂದು ಸತಿ ಕನ್ಫ್ಯೂಸ್ ಆಗ್ತೈತೆ ಅಂಥೇಳಿ ಇನ್ನೊಂದು ಸತಿ ತೋರ್ಸೀನಿ ನೋಡಿರಿ, ಹ್ಯಾಂಗೆ ಬೇಯಿಸೋದು ಹ್ಯಾಂಗೆ ಅಂಥೇಳಿ. ರೊಟ್ಟಿ ನೀವು ಹೆಂಗೆ ಬೇಯಿಸ್ತಿರಲ್ಲ ಹಾಗೆ ಜೋರಾಗಿ ಇಟ್ಟು ಫ್ಲೇಮ್ನ ಇಟ್ಟನೆ ಬೇಯಿಸ್ಬೇಕ್ರಿ. ಇಲ್ಲೇನು ಕಮ್ಮಿ ಫ್ಲೇಮ್ ಇಟ್ಟು ಬೇಯಿಸುವಂಥದ್ದೇನಿಲ್ಲ. ಬೇಯಿಸಿದ್ರೆ ಆತು ನೋಡಿರಿ, ಮಸ್ತ್ ಮಸಾಲೆ ರೊಟ್ಟಿ ರೆಡಿ ಆಕೈತಿ. ಎಲ್ಲರಿಗೂ ಇದು ವಿಡಿಯೋ ಯೂಸ್ಫುಲ್ ಆಗೈತೆ ಅಂತ ಅನ್ಕೊತೀನಿ ರೀ. ಯೂಸ್ಫುಲ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೀಗೆ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೀನಂತ್ರಿ. ಅಲ್ಲಿವರೆಗೂ ಬಾಯ್.